ಕರ್ನಾಟಕದಲ್ಲೇ ಚಿಂಚೋಳಿ ತಾಲೂಕು ಇಡೀ ರಾಜ್ಯದಲ್ಲೇ ಅತ್ಯಂತ ಹಿಂದುಳಿದ ತಾಲೂಕು. ಅಲ್ಲಿ ಮಕ್ಕಳ ಸಣ್ಣ ಇವ್ರನ್ನ ಶಿಶುಗಳನ್ನು ಮಾರಾಟ ಮಾಡುವಷ್ಟು ಕೆಟ್ಟ ಪರಿಸ್ಥಿತಿ ಆರ್ಥಿಕವಾಗಿದ್ದಂಥದ್ದು ಮತ್ತು ಹೆಚ್ಚು ದಲಿತರು, ಹಿಂದುಳಿದ ವರ್ಗದ ಜನ ಇರುವಂಥ ಒಂದು ಮತಕ್ಷೇತ್ರ. ಅಲ್ಲಿ ವೀರೇಂದ್ರ ಪಾಟೀಲ್ರು ಅದನ್ನು ಪ್ರತಿನಿಧಿಸ್ತಾ ಇದ್ದರು. ಅಲ್ಲಿ ಸುಮಾರು 15 ವರ್ಷದ ಹಿಂದೆ ಒಂದು ಪಿ ಚಿದಂಬರಂ ಅವರ ಸಂಬಂಧಿಕರು ಒಂದು ಸಕ್ಕರೆ ಕಾರ್ಖಾನೆಯನ್ನು ಮಾಡ್ಬೇಕಂತ ಹೇಳಿ ಅಲ್ಲಿ ಫೌಂಡೇಶನ್ ಮಾಡಿದರು. ಅವರಿಗೆ ಅದು ಆಗದೇ ಇರೋದ್ರಿಂದ ಹೈದರಾಬಾದದ ಒಂದು ಕಂಪ್ನಿಗೆ ಅದನ್ನು ಮಾರಾಟ ಮಾಡಿಕೊಂಡ್ರು. ಹೈದರಾಬಾದ್ ಕಂಪ್ನಿಯವರು ಸಹ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅನೇಕ ಕಡೆ ಸಾಲ ತೆಗೆದು ಅದನ್ನು ಒಂದು 25% ಅಟ್ಟೆ ಕೆಲಸ ಮಾಡಿ ಅದೊಂದು ದೊಡ್ಡ ಹಗರಣ ಇವತ್ತು ಆದಮೇಲೆ CBI ಎನ್ಕ್ವೈರಿಗೆ ಹೋಯಿತು. CBI enquiry ಹೋದ್ಮೇಲೆ 10 ವರ್ಷದಿಂದ ಇದನ್ನು ಆಕ್ಷನ್ ಮಾಡ್ಬೇಕಂತ ಹೇಳಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನವರು ನಿರಂತರವಾಗಿ ಟೆಂಡರ್ ಕರೆದ್ರು. 10 10 11 ಸಲ ಟೆಂಡರ್ ಕರೆದ್ರು ಸಹ ಯಾರೂ ಟೆಂಡರ್ ಹಾಕಲಿಲ್ಲ. ಕೊನೆಗೆ ಅಲ್ಲಿ ರೈತರು ಬಂದು ನನಗೆ ವಿನಂತಿ ಮಾಡಿಕೊಂಡ್ರು. ನಮ್ಮ ಹಿಂದಿನ BJP ಅಧ್ಯಕ್ಷರಾದಂಥ ಬಸವರಾಜ ಪಾಟೀಲ್ ಸೇಡಂ ಅವರು ಮತ್ತು ರೈತರು ಕರ್ಕೊಂಡು ಬಂದು, ಇಲ್ಲ, ಇದು ಭಾಳ ಹಿಂದುಳಿದಂಥ ತಾಲೂಕಿದೆ, ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅನೇಕ ಕಾರ್ಖಾನೆ ಇದ್ದರು ನಮ್ಮ ಕಾರ್ಖಾನೆಗೆ ಸರಿಯಾಗಿ ಬೆಲೆ ಕೊಡೋದಿಲ್ಲ, ನಮ್ಮ ಕಬ್ಬು ತಗೋದಿಲ್ಲ, ಅದಕ್ಕೆ ಈ ಕಾರ್ಖಾನೆ ನೀವು ತೊಗೊಂಡು ಮಾಡಿರಿ ಅಂತ ಹೇಳಿ ವಿನಂತಿ ಮಾಡಿಕೊಂಡಾಗ ನಾವು 37 ಕೋಟಿ 60 ಲಕ್ಷ ರೂಪಾಯಿಗೆ ಆ ಒಂದನ್ನು ಟೆಂಡರ್ನಲ್ಲಿ NCLTದಿಂದ ಏನು ಇದು ಆಗಿದೆ, ಅದರಲ್ಲಿ ನಾವು ಟೆಂಡರ್ನಲ್ಲಿ ಭಾಗವಹಿಸಿ ನಾವು ಒಬ್ಬರೇ ಟೆಂಡರ್ ಹಾಕಿದ್ವಿ. ಯಾಕಂದರೆ 10 ವರ್ಷದಿಂದ ಯಾರೂ ಹಾಕಲಿಲ್ಲ, ಆ ಪ್ರದೇಶಕ್ಕೆ ಹೋಗಲಿಕ್ಕೆ ಯಾರೂ ತಯಾರಿರಲಿಲ್ಲ. ಅದನ್ನು ನಾವು ತಗೊಂಡು ಸಿದ್ಧಸಿರಿ ಇಥನಾಲ್ ಆ್ಯಂಡ್ ಪವರ್ ಅಂತ ಹೇಳಿ ಸುಮಾರು 5,000 ಟನ್ ಪ್ರತಿ ದಿವಸ ಕಬ್ಬು ನಿಲ್ಲಿಸುವಂಥದ್ದು, ಸುಮಾರು 4.5 ಲಕ್ಷ ಲೀಟ್ರು ಇಥನಾಲ್ ತಯಾರು ಮಾಡುವಂಥದ್ದು, 3 ಟನ್ನು CNG ತಯಾರು ಮಾಡುವಂಥದ್ದು. ಮತ್ತು ಇದು ಕೇವಲ ಕಬ್ಬಿನ ಫ್ಯಾಕ್ಟ್ರಿ ಅಲ್ಲ, ಮೆಕ್ಕೆಜೋಳ ಮತ್ತು ಅಕ್ಕಿಯಿಂದಲೂ ಸಹ ಇಥನಾಲ್ ತಯಾರು ಮಾಡುವಂಥದ್ದು ಕಾರ್ಖಾನೆಯನ್ನು ಮಾಡಿ CFE ಸಲುವಾಗಿಯೂ ಇದೇ ರೀತಿ ತೊಂದರೆ ಕೊಟ್ಟರು. ಅವಾಗೂ ಹೈಕೋರ್ಟು ಮಧ್ಯಸ್ಥಿಕೆವಹಿಸಿ CFE issue ಮಾಡ್ಬೇಕಂತ ಹೇಳಿದಾಗ ಅವಾಗ ಇಲ್ಲ, CFE ನಾನು ಇಶ್ಯೂ ಮಾಡ್ತೀವಿ, ಮುಂದೆ CFOನು ನಾವು ಕನ್ಸಿಡರ್ ಮಾಡ್ತೀವಿ ಅಂತೇಳಿ ಏನು AG ಅವರು, ಕರ್ನಾಟಕದ AG ಅವರು ಹೈಕೋರ್ಟಿಗೆ ಮಾತು ಕೊಟ್ಟರು. ಅದಾದಮೇಲೆ ಅದಕ್ಕೂ ಕೊಡಲಿಕ್ಕೆ ಸಾಕಷ್ಟು ಇದೇ ರೀತಿ ನಾವು ಧರಣಿ ಕೂತ ಮೇಲೆ CFE ಕೊಟ್ಟು ಕಳಿಸಿದ್ರು. ಆಗೊಬ್ಬ ಚೇರ್ಮನ್ ಇದ್ದರು ಶಾಂತ ತಮ್ಮಯ್ಯ ಅಂತೇಳಿ. ಅವಾಗಲೂ ಇದೇ ರೀತಿ ಇದೇ ಮೆಂಬರ್ ಸೆಕ್ರೆಟರಿ ಕೂಡ ಆಟ ಆಡ್ತಾಯಿದ್ರು. ಕೊನೆ ಕೋರ್ಟ್ ಇದೆ ಇದೆ ಅಂತ ಹೇಳಿದಾಗ ಕೊಟ್ಟರು. ಇವತ್ತು ನಾವು 21ನೇ ತಾರೀಕಿಗೆ ಕೋರ್ಟ್ ಭಾಳ ಸ್ಪಷ್ಟ ಆದೇಶ ಕೊಟ್ಟಿದೆ, ಇಶ್ಯೂ ಮಾಡ್ರಿ ಅಂತ ಹೇಳ, ಕನ್ಸಿಡರ್ ಅಂತ ಹೇಳಿಲ್ಲ. ನೀವು ಎಲ್ಲ ಅವರು ನಿಮ್ಮ ಎಲ್ಲ ಷರತ್ತುಗಳನ್ನು ಅವರೆಲ್ಲರೂ ಫುಲ್ಫಿಲ್ ಮಾಡ್ಯಾರ ಮತ್ತು ಅವರ EC ಏನಿದೆ ಡೀಮ್ಡ್ ಆಗಿದೆ. ಇದನ್ನು ನಾವು ಮತ್ತು ಕೇಂದ್ರ ಸರ್ಕಾರನೂ ಸಹ ಏನು ಹೇಳಿದೆ ಅಂದರೆ, ಇಲ್ಲ ಅವ್ರು ನಾವು EC ಕೊಟ್ಟಿದ್ದನ್ನು ಇವರು ತಪ್ಪು ಮಾಹಿತಿ ಕೊಟ್ಟಿದ್ರು ಕೋರ್ಟಿಗೆ, EC ವಾಪಸ್ ತೊಗೊಂಡಿದೆ ಕೇಂದ್ರ ಸರ್ಕಾರ ಅಂತ ಹೇಳಿ. ನಮ್ಮ ಕೇಂದ್ರದ ಸರ್ಕಾರದ ವಕೀಲರು ಬಂದು ಅಟಾರ್ನಿ ಜನರಲ್ ಅವರು ಬಂದು ಅವರು ವಾದ ಮಾಡಿ ನಾವು ಯಾವುದೇ ರೀತಿ ವಾಪಸ್ ತೊಗೊಂಡಿಲ್ಲ, ಅವರೆಲ್ಲ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅದು ಅದನ್ನು ಫುಲ್ಫಿಲ್ ಮಾಡ್ಯಾರ, ಅದಕ್ಕೆ ಈ ನಾವು EC cancel ಮಾಡಿಲ್ಲ ಅಂದಮೇಲೆ ಈ ಸರ್ಕಾರಕ್ಕೆ ಚೀಮಾರಿ ಹಾಕಿ ನೀವು ಇದನ್ನು ತಕ್ಷಣ ಎಲ್ಲ ಫುಲ್ಫಿಲ್ ಮಾಡಿದ್ದಾರೆ, ಇದಕ್ಕೆ ನೀವು CFO ಅಂದರೆ ಕನ್ಸೆಂಟ್ ಫಾರ್ ಆಪರೇಷನ್ ಅಂತೇಳಿ ಕೊಡಬೇಕಾಗ್ತದೆ, ಅದನ್ನು ಕೊಡಬೇಕಂತೇಳಿ ಆದೇಶ ಮಾಡಿದ್ದಾರೆ. 21ನೇ ತಾರೀಕಿಗೆ ಓಪನ್ ಕೋರ್ಟ್ನಲ್ಲಿ ಅವತ್ತು AG ಅವರು ಇದ್ದರು, ಪೊಲ್ಯೂಷನ್ ಬೋರ್ಡದ ವಕೀಲರಿದ್ದರು, ಎಲ್ಲರ ಮುಂದೆ ಓಪನ್ ಕೋರ್ಟ್ನಲ್ಲಿ ಜಜ್ಮೆಂಟನ್ನು ಓದಿದ್ದಾರೆ. ಚೀಫ್
ಸರ್, ಇವತ್ತು ಎಷ್ಟು ಗಂಟೆಗೆ ಬಂದ್ರಿ ಸರ್? ಎಷ್ಟು ಗಂಟೆಗೆ?
ನಾವು 1:30 ಗಂಟೆಗೆ ಇಲ್ಲಿ ಬಂದೆ ರೀ.
ಓಕೆ, ಮಧ್ಯಾಹ್ನ.
1:30 ಗಂಟೆಗೆ ಬಂದಾಗ ಮೆಂಬರ್ ಸೆಕ್ರೆಟರಿ ಹೇಳಿದ್ರು, ಇಲ್ಲ ಸರ್ ಎಲ್ಲ ನಿಮ್ಮದು ನ್ಯಾಯಯುತ ಐತಿ, ಭಾಳ ಕ್ಲಿಯರ್ ಡೈರೆಕ್ಷನ್ ಇದೆ, ನಾವು ಇಶ್ಯೂ ಮಾಡ್ತೀವಿ. ಇದ್ರದ್ದು 1 ಗಂಟೆ ತನಕ ಅವರಿಗೆಲ್ಲ ಹೇಳಿದ್ರು, ಅವ್ರಿಗೆ ಕ್ಲಾರ್ಕಿಗೆ ರೆಡಿ ಮಾಡ್ರಪ್ಪ, ಎಲ್ಲ ಪುಟಪ್ ಮಾಡ್ರಿ ಅಂತೇಳಿ. ಅದ್ರ ಮೇಲೆ ಬರೆದ್ರು. ಅಲ್ಲಿಂದ ಮತ್ತೊಂದೇನಪ್ಪ ತೆಗೆದ್ರು, ನಿಮ್ಮ ಸರ್ಟಿಫೈಡ್ ಕಾಪಿ ತೊಗೊಂಡು ಬರ್ರಿ ಸರ್ ಅಂತ. ಮತ್ತು ಸರ್ಟಿಫೈಡ್ ಕಾಪಿ ತೊಗೊಂಡು ಬಂದು ಅದು ಕೊಟ್ಟು ರಿಸೀಟ್ ತೊಗೊಂಡಿವಿ. ತೊಗೊಂಡ ಮೇಲೆ ಆಟ ಚಾಲು ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಬರೇ ಸುಳ್ಳು ಹೇಳ್ಕೊತ, ಇಲ್ಲ ಸರ್ ಚೇರ್ಮನ್ ಬರಲ್ಲ, ಚೇರ್ಮನ್ ಅಂದರೆ ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಎನ್ವೈರ್ಮೆಂಟ್ ಇದ್ದಾರೆ, ಅವ್ರು ಬರಲಿ, ಅವರು ಬಂದರು. ಅವರು ಬಂದು ಇಲ್ಲ ಸರ್ ನೀವು ಹೇಳೋದು 100% ಕೋರ್ಟ್ ಹೇಳಿದೆ, ಕೋರ್ಟು ಕನ್ಸಿಡರ್ ಹೇಳಿಲ್ಲ, ನೀವು ಕೊಡಲೇಬೇಕಂತ ಹೇಳಿದೆ, ನಿಮ್ಮ ಕಡೆಯಿಂದ ಯಾವುದೇ ರೀತಿ ಏನು ಕಂಡೀಷನ್ ಇದೆ ಎಲ್ಲನೂ ನೀವು ಫುಲ್ಫಿಲ್ ಮಾಡಿರುತ್ತೆ ಕೋರ್ಟ್ನಾಗೆ ನಮ್ಮ ಪೊಲ್ಯೂಷನ್ ಬೋರ್ಡ್ನವ್ರು ಹೇಳಿದ್ದಾರೆ. ಬರೀ EC ಬಗ್ಗೆನೇ ಡೌಟ್ ಇತ್ತು. ECನೂ ಸಹ ASG ಬಂದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದು ಅವರು EC ನಾವು ವಾಪಸ್ ತೊಗೊಂಡಿಲ್ಲ ಅಂತ ಹೇಳಿದ್ಮೇಲೆ ಕ್ಲಿಯರ್ ಇದೆ ಸರ್, ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಯಾಟ್ ಹೇಳಿ ಹೋದವರು ಅವ್ರು ವಾಪಸ್ ಬರಲಿಲ್ಲ. ಮೆಂಬರ್ ಸೆಕ್ರೆಟ್ರಿ ಈಗ ಸರ್ ಒಂದು ಅರ್ಧ ಗಂಟೆ ತಡೀರಿ ಸರ್, ಮಾಡಿ ಕೊಡ್ತೀನಿ ಸರ್, ಎಲ್ಲ ಸ್ಟಾಫ್ನವ್ರಿಗೆ ಹೇಳಿದ್ರು ಯಾರೂ ಹೋಗಬೇಡ್ರಿ, ಇದನ್ನೊಂದು ಕ್ಲಿಯರ್ ಮಾಡಿ ಹೋಗೋದೈತೆ. ಅಲ್ಲಿಂದ ಇದನ್ನು ನಿರಂತರ 1.5 ಗಂಟೆದಿಂದ ನಾವು ಕಾಯ್ತಾ ಇದ್ದೀವಿ. ಕೊನೆಗೆ ಇವರೆಲ್ಲ ನಾಟಕ ಮಾಡ್ಲಾಕತ್ತರು. ಅದಕ್ಕೆ ನಾವು ಮಾನ್ಯ ವಿರೋಧ ಪಕ್ಷ ನಾಯಕರಿಗೆ ನಾವು ಫೋನ್ ಮಾಡಿದೆ, ಹಿಂಗಿಂಗೆ ಇವ್ರು ಈ ರೀತಿ ಆಗಿದೆ ಬರ್ಬೇಕನ್ನ. ತಕ್ಷಣ ಅವರು ಧಾವಿಸಿ ಬಂದರು. ಈ ರೀತಿ ಇವತ್ತು ಈ ಘಟನೆ ಆಗಿದೆ. ಇಲ್ಲಿ ಭಾಳ ದೊಡ್ಡ ಅವ್ಯವಹಾರ ಆಗ್ತಾ ಇದೆ. ಪೊಲ್ಯೂಷನ್ ಬೋರ್ಡ್ ಏನಾಗಿದೆ, ಯಾವ ಮಾಧ್ಯಮ 50ರಿಂದ 60 ಲಕ್ಷ ರೂಪಾಯಿ ತಗೋತಾರೆ.
ECಗೆ 60 ಲಕ್ಷ.
ತಮಿಳುನಾಡಿನ ಕಾರ್ಖಾನೆ ಮಾಲೀಕರು ಅವರಿಗೆ ಪರ್ಮಿಷನ್ ಕೊಡ್ತಾರೆ, KPR groups ಅವ್ರು ಬಂದ ಕೂಡಲೇ ದುಡ್ಡು ಕೊಡ್ತಾರೆ. ಅವರಿಗೆ ಎಷ್ಟು ಸಕ್ಕರೆ 5 ಸಕ್ಕರೆ ಕಾರ್ಖಾನೆ ಮಾಡ್ಯಾರ. ನಾವು ಕನ್ನಡಿಗರು, ಅತಿ ಹಿಂದುಳಿದ ತಾಲೂಕಿನಾಗ ನಾವು ಕನ್ನಡಿಗರಿದ್ದವ್ರು ಇಲ್ಲೊಂದು ಕೈಗಾರಿಕೆ ಮಾಡ್ತೀರಂದ್ರೆ ನಮಗೆ ಇಲ್ಲಿ EC ಸಿಗುವುದಿಲ್ಲ, ಇಲ್ಲಿ CFO ಸಿಗುವುದಿಲ್ಲ, ಮತ್ತು ಎಲ್ಲದಕ್ಕೂ ದುಡ್ಡು. ಮತ್ತು ಮೊನ್ನೆ ಮೀಟಿಂಗ್ ಮಾಡ್ಯಾರ, 256 ಎಲ್ಲ ಇಲ್ಲಿಗಲ್ ಇದ್ದದ್ದು, ಇಲ್ಲೆಲ್ಲ ಕಾಪಿ ಅದಾವ ನಮ್ಮಲ್ಲಿ, ನಾಳೆ ಎಲ್ಲ ನಿಮ್ಗೆ ಕೊಡ್ತೀವಿ. ಅದರದೇ ಸದಸ್ಯ ಒಂದೇ ದಿವಸಕ್ಕೆ 256 ಇದನ್ನು ಕ್ಲಿಯರ್ ಮಾಡಿದ್ದಾರೆ ಫೈಲ್ಸು. ಅಲ್ಲಿ ಅವರ ಕಾಂಗ್ರೆಸ್ಸಿನ ಸದಸ್ಯನೇ ಮೋದಿ ಅಂತೇಳಿ ಎಲ್ಲಿ ಇದ್ರವರು ಗುಲ್ಬರ್ಗದವರು, ಅದು ಅರಣ್ಯ ಮಂತ್ರಿ ಅಗದಿ ಕಾಸು ಮನುಷ್ಯನೇ, ಪತ್ರ ಬರ್ದಾರೆ ಮೆಂಬರ್ ಸೆಕ್ರೆಟ್ರಿಗೆ, ನೀವೆಲ್ಲ ಇಲ್ಲಿಗಲ್ ಮಾಡ್ತಾ ಇದ್ದೀರಿ, ನೀವೆಲ್ಲ ಯಾವುದೂ ಪರಿಸರದ ಯಾವುದೇ ನಾರ್ಮ್ಸ್ಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಿ, ಒಂದೇ ದಿವಸ 256 ಹೆಂಗೆ ನೀವು ಇದು ಕೊಡ್ತೀರಿ, ಇದನ್ನು ಪೋಸ್ಟ್ಪೋನ್ ಮಾಡಬೇಕು, ಎಲ್ಲ ಕೈಗಾರಿಕೆಗಳನ್ನು ಪರಿಸರದ ಎಲ್ಲ ಟೆಕ್ನಿಕಲ್ ಏನಿದೆ ಲೀಗಲ್ ಎಲ್ಲ ನೋಡಿ ಕೊಡ್ಬೇಕಂತೇಳಿ ಯಾವುದೇ ವಿರೋಧ ಮಾಡಿದ್ದಾರೆ. ಅದು ಕಾಂಗ್ರೆಸ್ಸಿನ ಒಬ್ಬ ಮೆಂಬರ್. ಈ ರೀತಿ ಇಲ್ಲಿ ಏನಾಗಿಬಿಟ್ಟಿದೆ ಅಂದರೆ ಇದು ಇಡೀ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಭಾಗನೇ ಇಲ್ಲ, ಇಲ್ಲಿ ದೊಡ್ಡ ದರೋಡೆಕೋರ ಕೂತ್ಬಿಟ್ಟಿದ್ದಾರೆ. ಹಿಂದೆ ನೀವು ನೋಡಿದ್ರೆ ಚೇರ್ಮನ್ ಆಗ್ಬೇಕಾದ್ರೆ 10 ಕೋಟಿ ಬೇಕು ಕೊಡಬೇಕು, 20 ಕೋಟಿ ಕೊಡಬೇಕು. ಈ ಒಂದು ವ್ಯವಸ್ಥೆ ಯಾವ ಚಾನೆಲ್ದವ್ರಿಗೂ ಇದು ಕಾಣಿಸಿಲ್ಲ. ಇದೊಂದು ಉದ್ಯೋಗ, ಇಷ್ಟು ಕೈಗಾರಿಕಾ ಉದ್ಯಮಗಳು ಇಲ್ಲಿ ಬಂದು ಸುತ್ತು ಹಾಕಿ ಸುತ್ತು ಹಾಕಿ ಪಾಪ ಇಲ್ಲಿ ದುಡ್ಡು ಕೊಟ್ಟರೂ ಸಹ ಮತ್ತೆ ದುರಂಕಾರದಿಂದ ಮಾತಾಡುವಂಥದ್ದು ಇದೊಂದು ಬೇರೆ ಲೋಕನೇ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ನಾನು ಧರಣಿ ಕೂತಿದ್ದೇನೆ. ನಾನು ಕೂತಂಥ ಉದ್ದೇಶ ಏನಪ್ಪ ಅಂದರೆ ಇದೇ ರೀತಿ ಕನ್ನಡಿಗರಿಗೆ ಇಲ್ಲಿ ಕೈಗಾರಿಕೆನೇ ಮಾಡಲಿಕ್ಕೆ ಕೊಡಲಾರ್ದು. ಇವತ್ತು ನೋಡಿ ತಮಿಳ್ನಾಡದವ್ರು ಬಂದ್ರೆ ಆರಾಮ ಮಾಡ್ತಾರೆ, ನಮ್ಮ ಕೈಗಾರಿಕೆ ಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳ್ತಾರೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಅವ ಎರಡು ಲಾಲು ಏನ್ರಿ ಲುಲು ಮಾಲ 500 ಕೋಟಿ ರೂಪಾಯಿ ಮಾಡಿದ್ದಾನೆ, ನಾವು 850 ಕೋಟಿ ರೂಪಾಯಿ ಹಾಕಿದ್ದೀವಿ ರೀ. ಅತ್ಯಂತ ಹಿಂದೆ most backward taluka in Karnataka doctor Nanjundappa ಪ್ರಕಾರ ಶಿಶುಗಳ ಮಾರಾಟ ಮಾಡುವಂಥ ಒಂದು ತಾಲೂಕಿನಲ್ಲಿ ಅಲ್ಲಿ ಇಂಥ ಬಡತನ ಇದೆ. ಅದು ಇಡೀ ಯಾವುದು ಒಂದು ಭಾಗದಲ್ಲಿ ನಾವು ಪಬ್ಲಿಕ್ ಸ್ಕೂಲ್ ಮಾಡಿದ್ದೀವಿ, 108 ಬೆಡೆಡ್ ಹಾಸ್ಪಿಟ್ಲ್ ಮಾಡಿದ್ದೀವಿ, ಸೂಪರ್ ಬಜಾರ್ ಮಾಡಿದ್ದೀವಿ, ಒಳ್ಳೆ ರೆಸ್ಟೋರೆಂಟ್ ಇಲ್ಲ. ಇವತ್ತು ತಹಸೀಲ್ದಾರು AC ಇರಲಿಕ್ಕೆ ಅಲ್ಲಿ ಒಳ್ಳೆ ಬೆಂಗ್ಲೆ ಇಲ್ಲ, ನಮ್ಮ ಗೆಸ್ಟ್ ಹೌಸ್ನಲ್ಲಿ ಇರ್ತಾರೆ. ಅಧಿಕಾರಿಗಳು ಊಟಕ್ಕೆ ಒಂದು ಚಲೋ ಹೋಟೆಲ್ ಇರಲಿಲ್ಲ. ಇವತ್ತು ನಾವು ಎಲ್ಲ ಫೆಸಿಲಿಟಿ ಕೊಟ್ಟಿದ್ದೀವಿ. ನೀವು ಬೇಕಾದ್ರೆ ನಾಳೆ ಅದರದ್ದು ಪೂರ್ತಿ ಒಂದು ಇದನ್ನು ಕೊಡ್ತೀನಿ ನಿಮ್ಗೆ CD, ಅದು ಯಾವ ರೀತಿ ನಾವು ಒಂದು ಮಾಡೆಲ್ ಮಾಡಿದ್ದೀವಿ.
ಈಗ ಸರ್, ಈ ಕಂಟೆಂಪ್ಟ್ ಏನಾನ ಆಗ್ತೀರಾ ಮಾಡ್ಲಿಲ್ಲ ಅಂದ್ರೆ?
ಇಲ್ಲ ಇಲ್ಲ, ನಾವು ಧರಣಿ ನಮ್ದು ಆರ್ಡರ್ ಆಗಿದೆ, ಈಗ ಕೊಡ್ಬೇಕು ಅವರು. ಇಲ್ಲ ನಾವು ಮಂತ್ರಿ ಮಾತು ಕೇಳಿ ನಾವು ಕೋರ್ಟ್ ಅದಕ್ಕೆ ಮಾನ್ಯ ಮಾಡೋದಿಲ್ಲ ಅಂತ ರೈಟಿಂಗ್ ನಾ ಕೊಡಲಿ, ಕೊಡೋದಿಲ್ಲ ಅಂದ್ರೆ ರೀಸನ್ ಹೇಳ್ಬೇಕಲ್ಲ ನೀವು. ರೀಸನ್ ಇಲ್ಲ ಇಲ್ಲ ಸರ್, ನಾವು ಸರ್ಕಾರಕ್ಕೆ ಕೇಳ್ತೀವಿ, ಸರ್ಕಾರ ಹೆಚ್ಚು ಹೈಕೋರ್ಟ್ ಹೆಚ್ಚು, ಹೈಕೋರ್ಟ್ ಆದೇಶನ ಪಾಲಿಸ್ಬೇಕು ಇವರು ಅಧಿಕಾರಿಗಳು. ಯಾರೋ ಮಂತ್ರಿದು ಮಾತು ಕೇಳಲಿಕ್ಕೆ ಆಗೋದಿಲ್ಲ. ಆ ಮಂತ್ರಿಗೆ ಏನು ಭಯ ಇದೆ, ತನ್ನ ಕಾರ್ಖಾನೆಗೆ ಅವರೆಲ್ಲ ಶೋಷಣೆ ಮಾಡ್ಕೋತ ಬಂದಾರ, ರೈತರಿಗೆ ಸರಿಯಾಗಿ ಬಿಲ್ ಕೊಟ್ಟಿಲ್ಲ. ಈ ನಮ್ಮ ಕಾರ್ಖಾನೆ ಪ್ರಾರಂಭ ಆದ ಮೊದಲ ನಾವು ಸ್ಟಾರ್ಟ್ ಮಾಡಿದಾಗ 2650 ರೂಪಾಯಿ ಬಿಲ್ ಕೊಟ್ಟಿವಿ, 15 ದಿವ್ಸಕ್ಕೆ ಪೇಮೆಂಟ್ ಮಾಡಿದ್ವಿ. ಅವರು 2600, 500, ಮೊದಲಂದ್ರೆ 2000 ಕೊಡ್ತೀವಿ. ನಮ್ಮ ಕಾರ್ಖಾನೆ ಆದ್ಮೇಲೆ ಇವತ್ತು ನೀವು ಬೇಕಾದ್ರೆ ಅಲ್ಲಿ ನಿಮ್ಮ ಲೋಕಲ್ ರಿಪೋರ್ಟರ್ಗಳನ್ನು ತರಿಸ್ರಿ, ಮೊದಲು 2000 6 ತಿಂಗಳು ಒಂದೊಂದು ವರ್ಷ ಬಿಲ್ ಕೊಡ್ತಿದ್ದಿಲ್ಲ. ಇವತ್ತು ನಮ್ಮ ಕಾರ್ಖಾನೆ ಆಗಿದ್ರಿಂದ ಬಿಲ್ ಕೊಡ್ಲಾಕತ್ತಾರ. ರೈತರದ 20 ಲಕ್ಷ ಟನ್ ಕಬ್ಬಿದೆ. ಈ ನಾಳೆ ಈ ಕಾರ್ಖಾನೆ ಚಾಲೂ ಆಗದೆ ಇದ್ರೆ 20 ಲಕ್ಷ ಟನ್ ಏನು ವ್ಯವಸ್ಥೆ ಮಾಡ್ತಾರೆ ಈ ಸರ್ಕಾರ? ಆ ಕಬ್ಬು ಎಲ್ಲಿ ಹೋಗ್ಬೇಕು?
ರೈತರ ಕತೆ.
ರೈತರು ಆತ್ಮಹತ್ಯೆ ಮಾಡ್ಕೋತಾರೆ.
ಇವರು ತಮ್ಮ ಸ್ವಾರ್ಥಕ್ಕೆ ಕೆಲವೊಂದು ಇಲ್ಲಿಗಲ್ ಕೊಟ್ಟಿದ್ದಾರೆ ಕಾರ್ಖಾನೆಗಳಿಗೆ. ತಮಗೆ ಬೇಕಾದಂಥ ಪ್ರಭಾವಿ ಮುಖಂಡರಿಗೆ 2,500 ಟನ್ ಕೆಪಾಸಿಟಿ ತೋರಿಸಿ 15,000 ಟನ್ ಕ್ರಷಿಂಗ್ ಮಾಡ್ತಾರೆ. ಅದನ್ನು ಯಾರೂ ಕೇಳೋರಿಲ್ಲ. ಪರಿಸರದಾಗ ಅದೇ ಸ್ವಂತ ಖಂಡ್ರೇನೋ ಫ್ಯಾಕ್ಟ್ರಿದಿಂದ ಸುಮಾರು ಲಕ್ಷಾಂತರ ಲೀಟರ್ ಮೊಲಾಸಿಸ್ಸು ಹಳ್ಳಕ್ಕೆ ಹರಿದೋಯ್ತು. ಸಾಕಷ್ಟು ಟಿವಿಯಲ್ಲಿ ಬಂತು. ಅದನ್ನು ಏನೂ ಒಂದು ನೋಟಿಸ್ ಕೊಡಲಿಲ್ಲ ಈ ಮೆಂಬರ್ ಸೆಕ್ರೆಟರಿ. ವ್ಯವಸ್ಥಿತವಾಗಿ ನಮ್ಮ ಕಾರ್ಖಾನೆ ಮತ್ತು ಕೆಲವೊಂದು ಯಾರು ಹೊಸದಾಗಿ ಉದ್ಯಮಿಗಳು ಕರ್ನಾಟಕದಲ್ಲಿ ಬರ್ತಾರೆ ಅವ್ರಿಗೆ ಇಲ್ಲಿ ಗೌರವ ಇಲ್ಲ. ಇಲ್ಲಿ ಕೂತು ಚೇರ್ಮನ್ನು ಮೆಂಬರ್ ಸೆಕ್ರೆಟರಿ ಅಂದರೆ ಅವರ ವರ್ತನೆ, ಅವ್ರ ಇದನ್ನು ನೋಡಿಬಿಟ್ರೆ ಬಹುಶಃ ನಾವು ಈ ದೇಶದಾಗ ಇದೀವಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಇದು ಜಗತ್ತೇ ಬೇರೆ.